ನಮಸ್ತೆ ಎಲ್ಲರಿಗೂ, lucky tips with gurujiಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಷಯ ತುಂಬಾ ವಿಶೇಷವಾದ ಉಪಯುಕ್ತವಾದ ಮಾಹಿತಿ ಅಂತಲೇ ಅನ್ಬಹುದು. ಈ ಒಂದು ಬುಧ ಮತ್ತು ಕುಜ ಈ ಸೂರ್ಯ ರಾಶಿಯಲ್ಲಿ ಇದ್ದಾರೆ. ಇದು ತುಂಬಾ ಅಪಾಯ ಮತ್ತು ತುಂಬ ಯೋಗ ಎರಡೂ ಕೂಡ ಹೇಳಬಹುದು. ಈ ರಾಶಿಗೆ ಯಾವ ಯೋಗ ಬರುತ್ತೆ ಅಂತ ಅಂದರೆ, ಹಿಂದಿನಂತೆ ಈ ಮಕರ ರಾಶಿಯಲ್ಲಿ ರಾಹು ಗ್ರಹ ಇದ್ದಾರೆ ಬಹಳ ವಿಶೇಷವಾಗಿ. ಅದೇ ಥರ ಈ ಮೀನ ರಾಶಿಯವರಿಗೆ ಬಹಳನೇ ವಿಶೇಷ. ಇಲ್ಲಿ ಶನಿ ಕುಳಿತಿದ್ದಾರೆ. ಇಲ್ಲಿಂದ ಈ ಮೀನ ರಾಶಿಯವರಿಗೆ ಒಂದಲ್ಲ ಒಂದು ಸಮಸ್ಯೆಗಳನ್ನು ಕೊಡ್ತಾ ಇದ್ದಾರೆ. ಶನಿ ಗ್ರಹ ಮೀನ ರಾಶಿಗೆ, ಗುರು ಈ ಒಂದು ವಾರದಲ್ಲಿ ಕಟಕ ರಾಶಿಯಲ್ಲೇ ಇರೋದು. ಉಚ್ಚ ಗುರುವಾಗಿರ್ತಾನೆ. ಇವನು ಉಚ್ಚ ಗುರು ಆಗಿದ್ದಾಗ ಒಬ್ಬರು ಮಾತು ಬಿಡ್ತಾರೆ, ಮತ್ತೊಬ್ಬರು ಏನೋ ಒಂಥರ ಈ ತಿಕ್ ತಿಕ್ಲಂಗೆ ಆಡ್ತಾನಪ್ಪ ಅವನು, ಏ ಮೆಂಟ್ಲ್ ಅವನು ಅಂತ ಹೇಳ್ತಾರೆ, ಲೂಸ್ ಅವನು ಅಂತಾರಲ್ಲ, ಹಾಗೆ ಆಗ್ಬಿಡುತ್ತೆ ಸಡನ್ನಾಗಿ. ಮತ್ತು ಒಳ್ಳೆಯರು ಹುಡುಕ್ತಾರೆ, ಕೆಟ್ಟದ್ದು ಹುಡುಕ್ತಾರೆ. ಈ ಗುರು ಅನ್ನೋನು ಹುಚ್ಚನಾಗಿದ್ದಾಗ ಅದು ತುಂಬಾ ಕೇರ್ಫುಲ್ಲಾಗಿ ಹ್ಯಾಂಡ್ಲ್ ಮಾಡಬೇಕಾಗುತ್ತೆ. ಎಂದಿನಂತೆ ಕೇತುಗ್ರಹ ಈ ಸಿಂಹ ರಾಶಿಯಲ್ಲಿ ಇರೋದು. ಸಿಂಹ ರಾಶಿಯಲ್ಲಿ ಇರೋ ಕೇತುನ ನೀವು ಈ ಅವಾಯ್ಡ್ ಮಾಡೋದು ಹೇಗೆ ಅಂತ ನೀವು ತಿಳ್ಕೊಂಡಾಗ ತುಂಬಾ ಪವರ್ಫುಲ್ ಆಗಿರುತ್ತೆ. ಚಂದ್ರ ನಿಮಗೆ ಈ ವಾರದಲ್ಲಿ ಕನ್ಯಾ, ತುಲಾ, ವೃಶ್ಚಿಕ, ಧನಸ್ಸು ರಾಶಿಯಲ್ಲಿ ಬದಲಾವಣೆ ಮಾಡೋದು. ಅಂದರೆ 4 ರಾಶಿನ ಅವನು ಆಕ್ಟಿವೇಟ್ ಮಾಡ್ತಾ ಹೋಗ್ತಾನೆ. ಅದೇ ಥರ ಈ ಶುಕ್ರ ಗ್ರಹ ಅವನ ಸ್ವಂತ ಮನೆಯಲ್ಲಿ ಇರೋದು. ಶುಕ್ರ ಸ್ವಂತ ಮನೆಯಲ್ಲಿ ಇರೋದ್ರಿಂದ ಯಾರಿಗೆಲ್ಲ ಲಾಭವನ್ನು ಕೊಡೋದು, ನಷ್ಟವನ್ನು ಕೊಡೋದು, ಯಾಕೆ ಅಂದರೆ ಶುಕ್ರ ಅವನ ಸ್ವಂತ ಮನೆಯಲ್ಲಿ ಇರೋದು. ಹಾಗಾಗಿನೇ ಇದು ಬಹಳ ಮಿರಾಕಲ್ ಆಗುತ್ತೆ. ಅಲ್ಲಿ ಏನಾಗುತ್ತೆ, ಒಂದು ಟೈಮಲ್ಲಿ ಈ ಮಗು ಏನಾದರೂ ಜನನವಾದರೆ ಕೋಟ್ಯಾಧೀಶ್ವರ ಆಗುವಂತಹ ಟೈಮು ಕೂಡ ಒಂದು ಅದ್ಭುತವಾದ ಲಗ್ನ ಬಂದು ಇಲ್ಲಿ ಕಟಕ ಲಗ್ನ ಮತ್ತು ಕಟಕ ಲಗ್ನ ಅಂತಲೇ ಹೇಳಬಹುದು. ಬಹಳ ವಿಶೇಷವಾಗಿ ಕಟಕ ಲಗ್ನ ಮತ್ತು ಬಹಳ ವಿಶೇಷವಾಗಿ ಈ ಮಕರ ಲಗ್ನದಲ್ಲಿ ಹುಟ್ಟಿದ್ದರೆ ತುಂಬಾ ಚೆನ್ನಾಗಿರುತ್ತೆ. ಈ ಮಕ್ಕಳು ಹೇಗೆ ಓದಬೇಕು ಅನ್ನೋ ಒಂದು ಸಬ್ಜೆಕ್ಟ್ಗೂ ನಾವು ಬರೋದಾದರೆ ಈ ಮಕ್ಕಳ ಜಾತಕ ಹೇಗಿರುತ್ತೆ ಅಂತ ಅಂದರೆ ನೀವು ಆಗಾಗ ತಕ್ಷಣ ಹತ್ತಿರದಲ್ಲಿ ನೀವು ಪರಿಶೀಲಿಸಬೇಕು. ಮತ್ತು ನೀವು ತುಂಬ ಈ ವೈಬ್ರೇಷನ್ ಗ್ರಹಗಳನ್ನು ನೀವು ಡೈಲಿ ಲಾಭಕ್ಕೆ ಬಳಸಿಕೊಂಡ್ರೆ ನಿಮಗೆ ಸಕಲ ಸಂಪತ್ತು ಐಶ್ವರ್ಯವನ್ನು ತಂದುಕೊಡುತ್ತೆ. ಕಾದು ನೋಡಬೇಕಾಗುತ್ತೆ. ಮತ್ತು ಈ ಮಕರ ರಾಶಿಗೆ ಹೇಗಪ್ಪ ಇದೆ ಟೈಮ್ ಅಂತ ಅಂದರೆ, ಈ ಮಕರ ರಾಶಿಗೆ ತುಂಬಾ ಬೆನಿಫಿಟ್. ಶುಕ್ರ ಗ್ರಹ ತುಂಬ ಲಾಭದಲ್ಲಿದ್ದಾನೆ, ತುಂಬ ತುಂಬ ಲಾಭ ಅಂತಲೇ ಅನ್ಬಹುದು. ನಿಮಗೆ ಈ ಫ್ರೆಂಡ್ಶಿಪ್ ಇಂದ ತುಂಬ ದುಡ್ಡು ಬರುತ್ತೆ.
ಹಾಗಾಗಿನೇ ನಿಮ್ಮ ರಾಶಿ ಈ ಮೂರನೇ ಮನೆ ನೋಡದ ನಿಮಗೆ ದುಡ್ಡು ಅನ್ನೋದು ಬರ್ತಾ ಹೋಗುತ್ತೆ. ನಿಮ್ಮ ರಾಶಿಗೆ 10ನೇ ಮನೆಯಲ್ಲಿ ಸೂರ್ಯ, ಬುಧ ಮತ್ತು ಕುಜಗ್ರಹ ಇದ್ದರೆ ಈ ಕೋರ್ಟ್ ಕೇಸ್ ಎಲ್ಲವೂ ಕೂಡ ಕ್ಲಿಯರ್ ಆಗಿ ಆಗುತ್ತೆ. ನಿಮ್ಮ ಲೈಫಲ್ಲಿ ನೀವು ಊಹೆ ಮಾಡೋಕ್ಕೆ ಆಗಲ್ಲ, ಸಾಧ್ಯನೇ ಇರಲ್ಲ. ತುಂಬ ದೊಡ್ಡ ಸಕ್ಸಸ್ ಅನ್ನೋದು ನಿಮಗೆ ಕೊಡುತ್ತೆ. ನಿಮ್ಮ ಲೈಫಲ್ಲಿ ತುಂಬ ದೊಡ್ಡ ಸಕ್ಸಸ್ ಅನ್ನು ನೀವು ಊಹೆ ಮಾಡೋಕ್ಕೂ ಸಾಧ್ಯನೇ ಅಂದ್ಕೊಂಡಿರಲ್ಲ. ಅಷ್ಟರ ಮಟ್ಟಿಗೆ ಬೆನಿಫಿಟ್ ಅನ್ನೋದು ನಿಮ್ಮ ಯೋಗಕ್ಕೆ ಕೊಡ್ತಾನೆ. ತುಂಬ ಪಾಸಿಟಿವ್ ನಿಮ್ಮ ಲೈಫಲ್ಲಿ ನೀವು ಊಹೆ ಕೂಡ ಮಾಡಿರಲ್ಲ, ಅಂತಹ ಒಂದು ಶುಭ ಫಲವನ್ನು ಕೊಡ್ತಾನೆ. ಮತ್ತು ಅಪಾರವಾದ ಕೀರ್ತಿಯನ್ನು ಕೊಡೋದು, ದುಡ್ಡು ನಿಮಗೆ ಗುರು ಉಚ್ಚನಾಗಿ ಧನಸ್ಥಾನವನ್ನು ನೋಡೋದು, ಮತ್ತು ಈ ಮಕರ ರಾಶಿಗೆ ದುಡ್ಡು ಬರೋದು, ಮತ್ತು ಈ ಶನಿ ರಾಹುಯಲ್ಲಿ ಇರೋದ್ರಿಂದ ಸಾಕಷ್ಟು ನೀವು ಈ ಟ್ರಿಪ್ ಅನ್ನೋದು ಮಾಡ್ತೀರಾ ಅಂತಲೇ ಹೇಳ್ಬಹುದು. 100ಕ್ಕೆ 100ರಷ್ಟು ಯಾರಿಂದಲೂ ಅಂದರೆ ನಿಮಗೆ ಏನು ತೊಂದರೆ ಆಗಲ್ಲ. ಆದಷ್ಟು ನೀವು ತುಂಬ ಜಾಗ್ರತೆಯಿಂದ ಇರಬೇಕಾಗುತ್ತೆ. ಈ ಮಕರ ರಾಶಿಯಲ್ಲಿ ರಾಹು ಇದ್ದರೆ, ರಾಹು ಗ್ರಹ ಈ ಏನಪ್ಪ ಅಂತಂದರೆ ಈ ಮುಸ್ಲಿಮ್ಸ್ ಅನ್ನೋರು ಮುಸ್ಲಿಮ್ಸ್ ಗ್ರಹನ ಹೋಲಿಕೆ ಮಾಡೋದನ್ನು ತುಂಬ ಬೆನಿಫಿಟ್ ಅನುಭೋಗಿಸುತ್ತಾ ಹೋಗ್ತೀರ. ಆ ಥರ ಗುರು ನಿಮಗೆ ಸುಖ ಸ್ಥಾನದಲ್ಲಿ ಬಲವಾಗಿರುವುದರಿಂದ ನಿಮಗೆ ಗುರು ಬಲವಾಗಿ ಲಾಭಾಧಿಪತಿ ಮತ್ತು ಈ ಕುಟುಂಬಾಧಿಪತಿ ಅನ್ನೋದು ಗುರು ಬಲವಾಗಿದ್ದಾನೆ. ಗುರು ಧನಸ್ಥಾನ ನೋಡದ ನಿಮಗೆ ದುಡ್ಡು ಕಾಸು ಇಲ್ಲ ಅಂತ ನಿಮಗೆ ಬೇಜಾರಾಗುತ್ತೆ. ನೀವು ರಾಹುಗ್ರಹನ ನಿಮ್ಮ ಲೈಫ್ ಆರಾಧನೆ ಮಾಡಿದರೆ ಮತ್ತು ಈ ಉದ್ದಿನ ಒಡೆಯನ್ನು ಸಾಕಷ್ಟು ಬಹಳ ವಿಶೇಷವಾಗಿ ಭಾನುವಾರದ ದಿನ ಅಂದರೆ ಉದ್ದಿನ ಒಡೆಯನ್ನು ನಿರ್ಧಾರವಾಗಿ ಕೊಟ್ಟರೆ ನೀವು ಯಾರಿಗಾದರೂ ಊಟ ಮಾಡೋರಿಗೆ ಇಲ್ಲ ನಿಮ್ಮ ಮನೆಯಲ್ಲಿ ಊಟದಲ್ಲಿ ತುಂಬ ಜನಕ್ಕೆ ನೀವು ಯಾರಿಗಾದರೂ ಊಟದಲ್ಲಿ ಬಳಸಿದರೆ ನಿಮ್ಮ ಕಷ್ಟಗಳು ಪರಿಹಾರ ಶಾಶ್ವತವಾಗಿ ಸಿಗುತ್ತೆ. ನಿಮಗೆ ಬಹಳ ಕೀರ್ತಿ, ಅಷ್ಟೈಶ್ವರ್ಯ ಈ ಮಕರ ರಾಶಿಗೆ ಕೊಡ್ತಾನೆ. ಮತ್ತು ಮಕರ ರಾಶಿ ಸಿಕ್ಕಾಪಟ್ಟೆ ಪಾಸಿಟಿವ್ ಆಗಿದೆ, ತುಂಬ ಇಂಪ್ರೂವ್ಮೆಂಟ್ಸ್ ಆಗುತ್ತೆ ನಿಮ್ಮ ಲೈಫಲ್ಲಿ. ನೀವು ರಾಹು ರಾಶಿ ಇರೋದ್ರಿಂದ ಆದಷ್ಟು ತಿರುಪತಿಯನ್ನು ದರ್ಶನ ಮಾಡಿದರೆ ನಿಮಗೆ ಎಲ್ಲ ನೆಗೆಟಿವ್ ಆಗಿ ನಿಮ್ಮ ಲೈಫಲ್ಲಿ ತುಂಬ ಪಾಸಿಟಿವ್ ಆಗಿ ಇರುತ್ತೆ. ಈ ತಿರುಪತಿಲಿ ಬಹಳ ವಿಶೇಷವಾಗಿ ನೀವು ಪ್ರಾರ್ಥನೆ ಮಾಡಿ ನಿಮ್ಮ ಲೈಫಲ್ಲಿ ತುಂಬಾ ಒಳಿತು ಅನ್ನೋದು ಕಾಣ್ತೀರ. ಈ ತಿರುಪತಿಗೆ ಹೋಗಿ ವೆಂಕಟೇಶ್ವರನ ದರ್ಶನ ಮಾಡಿಕೊಂಡು ನಿಮಗೆ ಬಂದರೆ ತುಂಬಾ ಜೀವನದಲ್ಲಿ ಪಾಸಿಟಿವ್ ಅನ್ನೋದು ಜಾಸ್ತಿ ಆಗುತ್ತೆ. ಯಾಕೆ ಅಂದರೆ ಈ ಶನಿ ಗ್ರಹ ನಿಮಗೆ ತುಂಬ ವಿಷ್ಣುನ ಆರಾಧಿಸುವುದರಿಂದ ನಿಮಗೆ ಎಲ್ಲ ದೋಷಗಳು ಕೂಡ ಕ್ಲಿಯರಾಗಿ ಮಾಡಿಕೊಡ್ತಾನೆ. ನೀವು ಹೋಗೋಕ್ಕೆ ಸ್ಟಾರ್ಟ್ ಮಾಡಿ ತುಂಬ ಇಂಪ್ರೂವ್ಮೆಂಟ್ಸ್ ಅನ್ನೋದು ನಿಮ್ಮ ಜೀವನದಲ್ಲಿ ಒಂದು ಬಹಳನೇ ಮಿರಾಕಲ್ ಅನ್ನೋದು, ಚಮತ್ಕಾರ ಅನ್ನೋದು ಆಗಿಬಿಡುತ್ತೆ. ಬಹಳ ಅದ್ಭುತವಾದ ಈ ಮಕರ ರಾಶಿಗೆ ಟೈಮ್ ಬ್ಯೂಟಿಫುಲ್ ಟೈಮ್ ಅಂತಲೇ ಅನ್ಬಹುದು. ಆದಷ್ಟು ನೀವು ಈ ಬಡಬಗ್ಗರಿಗೆ ಈ ಒಂದು ಹೊತ್ತಿನ ಊಟವನ್ನಾದರೂ ದಾನವನ್ನಾಗಿ ನೀಡಿ. ನಂತರ ನಿಮ್ಮ ಮನೆ ಹತ್ರ ಏನಾದರೂ ಈ ಹಸುಗಳು, ನಾಯಿಗಳು, ಪ್ರಾಣಿ ಪಕ್ಷಿಗಳು ಏನಾದರೂ ಇದ್ದರೆ ಅವಕ್ಕೆ ಆಹಾರವನ್ನು ನೀಡಿ. ಮತ್ತು ನೀವು ಈ ಬುಧವಾರದಂದು ಈ ಕಪ್ಪು ಹಸುವಿಗೆ ಈ ಬೆಲ್ಲ ಮತ್ತು ಈ ಹುಲ್ಲು ಮತ್ತು ಈ ಸೊಪ್ಪು ನೀಡಿದ್ರೆ ನಿಮ್ಮ ಜೀವನದಲ್ಲಿ ಅಖಂಡ ಮಟ್ಟದ ರಾಜಯೋಗ ಅನ್ನೋದು ಪ್ರಾಪ್ತಿಯಾಗುತ್ತೆ. ಮತ್ತು ನಾಯಿಗಳಿಗೆ ಈ ಗೋಧಿ ಹಿಟ್ಟಿನಿಂದ ಬೆಲ್ಲವನ್ನು ಸೇರಿಸಿ ಈ ಚಪಾತಿಯನ್ನು ಕೊಡೋದ್ರಿಂದ ನೀವು ಕಾಳಭೈರವನ ಕೃಪೆಗೆ ನೀವು ಪಾತ್ರರಾಗ್ತೀರ. ಈ ಕಾಳಭೈರವ ಒಂದು ಸಲ ನಿಮ್ಮ ಮೇಲೆ ಕಣ್ಬಿಟ್ಟು ಕೃಪೆ ತೋರಿದ್ರೆ ನಿಮ್ಮ ಜೀವನದಲ್ಲಿ ಅಪಾರ ಧನಪ್ರಾಪ್ತಿ ಅನ್ನೋದು ನಿಮಗೆ ಶುರುವಾಗಿ ಬಿಡುತ್ತೆ. ಮತ್ತು ಧನಸ್ಥಾನದಲ್ಲಿ ಈ ಲಕ್ಷ್ಮಿ ಇರುವುದರಿಂದ ಅಷ್ಟಲಕ್ಷ್ಮಿಯರು ಶಾಶ್ವತವಾಗಿ ನಿಮ್ಮ ಮನೆಯಲ್ಲಿ ನೆಲೆಯೂರ್ತಾರೆ. ಆರ್ಥಿಕ ಅಭಿವೃದ್ಧಿ ಆಗುತ್ತೆ, ನಾನಾ ಮೂಲಗಳಿಂದ ಧನಾಭಿವೃದ್ಧಿ ದ್ವಿಗುಣ ಆಗುತ್ತೆ. ಮತ್ತು ನೀವು ಯಾವುದೇ ಕೆಲಸಕ್ಕೆ ಕೈ ಹಾಕಿದ್ರೂ ಆ ಕೆಲಸದಲ್ಲಿ ದುಪ್ಪಟ್ಟು ಲಾಭ ಅನ್ನೋದು ನೋಡ್ತೀರಾ. ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿಯಿಂದ ನೀವು ಜೀವನ ಸಾಗಿಸಬಹುದು. ಆದಷ್ಟು ನೀವು ಈ ಶನಿವಾರದ ದಿನ ಎಳ್ಳೆಣ್ಣೆಯ ದೀಪವನ್ನು ಹಚ್ಚಿ ಈ ಶನೇಶ್ವರನ ದೇವಾಲಯದಲ್ಲಿ, ನಂತರ ಅಲ್ಲಿಂದ ಹನುಮಾನ್ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಕೇಸರಿ ತಿಲಕವನ್ನು ತಗೊಂಡು ಬಂದು ನೀವು ದಿನಾ ಮನೆಯಲ್ಲಿ ಯಾರ್ಯಾರಿದ್ದೀರಾ ಅವರೆಲ್ಲರೂ ಕೂಡ ಹಣೆಗೆ ಹಚ್ಚುತ್ತಾ ಬನ್ನಿ, ಹಚ್ಕೊಳ್ತಾ ಬನ್ನಿ. ಅದರಲ್ಲಿ ನಿಮಗೆ ಅಖಂಡ ಮಟ್ಟದ ರಾಜಯೋಗ ಅನ್ನೋದು ಕೂಡಿ ಬರುತ್ತೆ. ಈ ಉಪಯುಕ್ತವಾದ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಸಹ ಧನ್ಯವಾದಗಳು.